ನಾರಾಯಣಿ ನಮೋಸ್ತುತೆ. ಕರ್ಕಾಟಕ ರಾಶಿಯವರಿಗೆ ಶನಿಗ್ರಹದ ಗೋಚಾರದ ಫಲಗಳು ಹಾಗೂ ಪರಿಹಾರಗಳು. ಶನಿ ಮಹಾನುಭಾವರು ಕರ್ಕಾಟಕ ರಾಶಿಯವರಿಗೆ 9ನೇ ಭಾವದಲ್ಲಿ ಭಾಗ್ಯ ಶನಿಯಾಗಿ ಸಂಚಾರ ಮಾಡುವ ಸುಸಮಯ. ಶನೇಶ್ವರರು ಈ ರಾಶಿಯವರಿಗೆ 8 ಮತ್ತು 7ನೇ ಭಾವಗಳ ಅಧಿಪತಿಯಾಗಿರುತ್ತಾರೆ. ಈ ಸಮಯದಲ್ಲಿ ಕರ್ಕಾಟಕ ರಾಶಿಯವರು ಅವರದ್ದೇ ಆದಂತಹ ಗಟ್ಟಿಯಾದ ನಂಬಿಕೆಗಳಲ್ಲಿ ಒಳ್ಳೆಯ ಬುದ್ಧಿವಂತಿಕೆ ಉಪಯೋಗಿಸಿ ದೀರ್ಘಕಾಲದ ಸಮಸ್ಯೆಗಳಿಂದ ಮುಕ್ತಿ ಪಡೆಯುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಾಣುತ್ತದೆ. ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ವಿಷಯಗಳಲ್ಲಿನ ಅವರ ವಿಧಿವಿಧಾನಗಳು ಹೊಚ್ಚ ಹೊಸತನವನ್ನು ಕಂಡುಕೊಳ್ಳುವ ಸಮಯ. ಇದರಿಂದ ಇವರಲ್ಲಿ ಬಹಳಷ್ಟು ವರ್ಷಗಳಿಂದ ಇದ್ದಂತಹ ನಿಗೂಢ ಬುದ್ಧಿವಂತಿಕೆಗಳಿಗೆ ಸನ್ಮಾರ್ಗಗಳು ಲಭಿಸುವ ಸಾಧ್ಯತೆ ಕಾಣಿಸುತ್ತದೆ. ಉನ್ನತ ವ್ಯಾಸಂಗ ಮಾಡಬೇಕೆಂದುಕೊಂಡಿರುವ ವಿದ್ಯಾರ್ಥಿಗಳು ಅವರ ಕನಸುಗಳನ್ನು ಪೂರೈಸಿಕೊಳ್ಳುವ ಸುಸಮಯ. ಜೊತೆಗೆ ಕರ್ಕಾಟಕ ರಾಶಿಯವರು ಜೀವನಕ್ಕೆ ಬೇಕಾಗಿರುವಂತಹ ಉನ್ನತ ಬುದ್ಧಿಶಕ್ತಿಯನ್ನು ಗುರುಗಳಿಂದ, ಮಾರ್ಗದರ್ಶಿಗಳಿಂದ ಪಡೆಯುತ್ತಾರೆ. ತಂದೆಯವರೊಂದಿಗೆ ಸಂಬಂಧ ಗಟ್ಟಿಯಾಗುತ್ತದೆ. ಈ ಸಂಚಾರವು ಕರ್ಕಾಟಕ ರಾಶಿಯವರಿಗೆ 70% ಉತ್ತಮ ಫಲಗಳನ್ನು ನೀಡುತ್ತದೆ. ಶನೇಶ್ವರರು ಗೋಚರದಲ್ಲಿ ತಾವು ಸಂಚರಿಸುವ ರಾಶಿಯಿಂದ ಕರ್ಕಾಟಕ ರಾಶಿಯನ್ನು 3, 7 ಮತ್ತು 10ನೇ ಭಾವಗಳನ್ನು ವೀಕ್ಷಿಸುತ್ತಾರೆ. ಮೂರನೇ ದೃಷ್ಟಿ 11ನೇ ಮನೆಯ ಮೇಲೆ ಬೀಳುವುದರಿಂದ ಹಣದ ಹೂಡಿಕೆಯಲ್ಲಿ ಹೆಚ್ಚಿನ ಲಾಭ ಬರುತ್ತದೆ. ಇದರಿಂದ ಇವರು ತಮ್ಮ ಜೀವನಕ್ಕೆ ಬೇಕಾದಂತಹ ದೀರ್ಘಕಾಲದ ಹಣಕಾಸಿನ ಯೋಜನೆಯನ್ನು ರೂಪಿಸಿಕೊಳ್ಳುತ್ತಾರೆ. ಶನಿ ಮಹಾತ್ಮರ 7ನೇ ಭಾವದ ದೃಷ್ಟಿಯು ಕರ್ಕಾಟಕ ರಾಶಿಯ 3ನೇ ಭಾವದ ಮೇಲೆ ಬೀರುವುದರಿಂದ ಇವರಲ್ಲಿ ಧೈರ್ಯ ಸಾಹಸಗಳು ತುಂಬುತ್ತವೆ. ತುಂಬ ಪ್ರಬುದ್ಧತೆಯಿಂದ ನಡೆದುಕೊಂಡು ಪ್ರಭಾವಶಾಲಿಯಾಗಿ ಬೆಳೆಯುತ್ತಾರೆ. ಶನೇಶ್ವರರ 10ನೇ ಭಾವದ ದೃಷ್ಟಿಯು 6ನೇ ಭಾವದ ಮೇಲೆ ಬೀಳುವುದರಿಂದ ಸವಾಲುಗಳಲ್ಲಿ ಇವರ ಕೈ ಮೇಲಾಗುತ್ತದೆ. ಮಾವನ ಜೊತೆ ಉತ್ತಮ ಸಂಬಂಧವನ್ನು ಕಾಯ್ದುಕೊಳ್ಳಬೇಕಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಜಯ ಸಾಧಿಸುವರು. ಪರಿವರ್ತನೆಯಾಗುವ ಈ ಸಮಯದಲ್ಲಿ ಶಿಸ್ತು ಮತ್ತು ತಾಳ್ಮೆ ಅತ್ಯಗತ್ಯ. ಇದರಿಂದ ಒಳ್ಳೆಯ ಅವಕಾಶಗಳು ದೊರೆತು ಹಣಕಾಸಿನಲ್ಲಿ ಚೆನ್ನಾಗಿ ಬೆಳವಣಿಗೆಯಾಗಿ ವೈಯಕ್ತಿಕವಾಗಿ ಕೂಡ ಉತ್ತಮವಾಗಿ ಬೆಳೆಯುತ್ತಾರೆ. ಇದರಲ್ಲಿ ಶನೀಶ್ವರರು ಕರ್ಕಾಟಕ ರಾಶಿಯವರ ಜನ್ಮ ಜಾತಕದಲ್ಲಿ ಲಗ್ನದಿಂದ ಯಾವ ಭಾವದಲ್ಲಿ ಇರುತ್ತಾರೋ ಅದರ ಮೇಲೆ ಫಲಗಳಲ್ಲಿ ವ್ಯತ್ಯಾಸಗಳು ಇರುತ್ತವೆ. ಶನೀಶ್ವರರು ಕರ್ಕಾಟಕ ರಾಶಿಯ ಮಿತ್ರರಿಗೆ ಶುಭವನ್ನು ಕರುಣಿಸಲಿ. ಪರಿಹಾರ: ಸೋಮವಾರ ಮತ್ತು ಶನಿವಾರ ಶಿವನಿಗೆ ಹಾಲು ಮತ್ತು ಕಪ್ಪು ಎಳ್ಳು ಸಮರ್ಪಿಸುವುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.